ಅನ್ನದಾತ ಸುಖೀಭವ.
ನನ್ನ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಹಾಗೆ ನಮ್ಮ ಅನ್ನದಾತ ಸುಖೀಭವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರೈತ ಬಾಂಧವರೇ, ಇಂದಿನ ವಿಡಿಯೋದಲ್ಲಿ ಬೆಂಗಳೂರು ಕೆ ಆರ್ ಮಾರುಕಟ್ಟೆ ಹೂವಿನ ದರಗಳು ಏನೇನಾಯಿತು ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ಒಂದು ರೇಟ್ಗಳು ಕೆ ಆರ್ ಎ ಮಂಡಿಯವರದಾಗಿರುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಕಾಣ್ತಾ ಇರೋಂಥ ನಂಬರ್ಗೆ ನೀವು ಕರೆ ಮಾಡ್ಬೋದು. ಹಾಗೆ ನೀವು ನಮ್ಮ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಬೇಕು ಅಂದರೆ ಈಗ ಕಾಣ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ಪಲ್ಲಿ ಆಯ್ ಅಂತ ಕಳಿಸಿದ್ರೆ ನಾವು ಗ್ರೂಪ್ನ ಲಿಂಕ್ನ ಕಳಿಸ್ತೀವಿ. ನೀವು ಜಾಯ್ನ್ ಆಗಿ ನಾವು ಡೈಲಿ ಹಾಕೋಂಥ ವಿಡಿಯೋಗಳನ್ನ ನೀವು ನೋಡ್ಬೋದು. ಬನ್ನಿ, ಇಂದಿನ ದಿನ ಯಾವ ಯಾವ ಹೂವು ಎಷ್ಟು ರೇಟ್ ಆಗಿದೆ ಅಂತ ನೋಡೋಣ. ಒಂದನೇ ತಾರೀಕು ಭಾನುವಾರ ಐಶ್ವರ್ಯ ಹೂವು ನೂರು ರೂಪಾಯಿಂದ ನೂರ ನಲವತ್ತು ರೂಪಾಯಿವರೆಗೆ ಐತೆ. ನಿನ್ನೆಗಿನ್ನ ಹೂವುಗಳು ಸ್ವಲ್ಪ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಜಾಸ್ತಿ ಆಗಿದ್ದಾವೆ. ಸೆಂಟ್ ಹಳದಿ, ಸೆಂಟ್ ಎಲ್ಲೋ ನೂರರಿಂದ ನೂರ ಇಪ್ಪತ್ತು ರೂಪಾಯಿ ಆಗಿದೆ. ಇದೆಲ್ಲ ಒಂದು ಕೆ ಜಿಗೆ ಇರುತ್ತೆ ರೇಟು ನಾವು ಹೇಳೋದು. ಸೆಂಟ್ ಬಿಳಿ ಸೇಮ್ ರೇಟ್ ಆಗಿರುತ್ತೆ, ನೂರು ರೂಪಾಯಿಂದ ನೂರ ಇಪ್ಪತ್ತು ರೂಪಾಯಿವರೆಗೂ ಆಗಿದೆ. ಚೆಂಡು ಹೂವು ಇಪ್ಪತ್ತು ರೂಪಾಯಿಂದ ನಲ್ವತ್ತು ರೂಪಾಯಿವರೆಗೂ ಆಗಿದೆ. ನಿನ್ನೆಗಿನ್ನ ಒಂದು ಐದು ಹತ್ತು ರೂಪಾಯಿ ಜಾಸ್ತಿ ಆಗಿದೆ. ಮಾರಿಗೋಲ್ಡ್ ಎಮ್ಗೋಲ್ಡ್ ಎಂಬತ್ತು ರೂಪಾಯಿಂದ ನೂರು ರೂಪಾಯಿವರೆಗೂ ಆಗಿದೆ. ಪರ್ಪಲ್ ಹೂ ಎಂಬತ್ತು ರೂಪಾಯಿಂದ ನೂರು ರೂಪಾಯಿವರೆಗೂ ಆಗಿದೆ. ಪೂರ್ಣಿಮಾ ಹೂ ಅರವತ್ತು ರೂಪಾಯಿಂದ ಎಂಬತ್ತು ರೂಪಾಯಿವರೆಗೂ ಆಗಿದೆ ಪರ್ ಕೆ ಜಿ. ಸುವರ್ಣ ಹೂ ಎಂಬತ್ತು ರೂಪಾಯಿಂದ ನೂರು ರೂಪಾಯಿವರೆಗೂ ಆಗಿದೆ ಕೆ ಜಿ. ಚಾಕ್ಲೇಟ್ ಹೂವು ಎಂಬತ್ತು ರೂಪಾಯಿಂದ ನೂರು ರೂಪಾಯಿವರೆಗೂ ಕೆ ಜಿ ಆಗಿದೆ. ಅದೇ ರೀತಿ ಕಾಕಡ ಹೂವು ಮುನ್ನೂರು ರೂಪಾಯಿಂದ ನಾನ್ನೂರು ರೂಪಾಯಿವರೆಗೂ ಆಗಿದೆ. ಸೊಪ್ಪು ಐವತ್ತು ರೂಪಾಯಿಂದ ಅರವತ್ತು ರೂಪಾಯಿವರೆಗೂ ಆಗಿದೆ. ಅಸ್ಟ್ರ ನೂರ ಅರವತ್ತು ರೂಪಾಯಿಂದ ಇನ್ನೂರು ರೂಪಾಯಿವರೆಗೂ ಆಗಿದೆ. ಮಸ್ಕಿನ್ ವೈಟ್ ನೂರ ಅರವತ್ತು ರೂಪಾಯಿಂದ ಇನ್ನೂರು ಇನ್ನೂರು ರೂಪಾಯಿವರೆಗೂ ಆಗಿದೆ. ಕನಕಾಂಬರ ಹೂವು ಐವ ಐನೂರು ರೂಪಾಯಿಂದ ಆರುನೂರು ರೂಪಾಯಿವರೆಗೂ ಆಗಿದೆ. ಮಲ್ಲಿಗೆ ಹೂವು ಆರುನೂರು ರೂಪಾಯಿಂದ ಎಂಟುನೂರು ರೂಪಾಯಿವರೆಗೂ ಆಗಿದೆ. ಸುಗಂಧರಾಜ ಹೂವು ಲಿಲ್ಲಿ ಹೂವು ಐವತ್ತು ರೂಪಾಯಿಂದ ಅರವತ್ತು ರೂಪಾಯಿವರೆಗೂ ಆಗಿದೆ. ಹಾಗೆ ಎಂಬಾಲ್ ಎಂಬತ್ತು ರೂಪಾಯಿಂದ ನೂರ ಇಪ್ಪತ್ತು ರೂಪಾಯಿವರೆಗೂ ಆಗಿದೆ. ಇದಿಷ್ಟು ಇಂದಿನ ಬೆಂಗಳೂರು ಕೆ ಆರ್ ಮಾರುಕಟ್ಟೆ ಹೂವಿನ ದರಗಳಾಗಿರುತ್ತೆ. ನಿಮಗೆ ಇನ್ನೂ ಯಾವ ಹೂವಿನ ದರಗಳು ಬೇಕು ಕಮೆಂಟ್ ಮಾಡಿ ತಿಳಿಸಿ, ಮುಂದಿನ ವಿಡಿಯೋದಲ್ಲಿ ತಿಳಿಸುವಂಥ ಪ್ರಯತ್ನ ಮಾಡ್ತೀವಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಒಂದು ವಿಡಿಯೋನ ಲೈಕ್ ಮಾಡಿ, ನಮ್ಮ ಎಲ್ಲ ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು.
ಅನ್ನದಾತ ಸುಖೀಭವ.